ನೀವು ಎಲ್ಲ ಕಡೆ ನಿಮ್ಮನ್ನು ಬುದ್ಧಿವಂತ ಅಂತ ಹೇಳಿ ತೋರ್ಸಕ್ ಸಾಧ್ಯ ಇಲ್ಲ. ನೀವು ನಿಮ್ಮನ್ನ ಪ್ರತಿಭಾವಂತ ಅಂತ ಹೇಳಿ ತೋರ್ಸಕ್ಕೂ ಸಾಧ್ಯ ಇಲ್ಲ. ನೀವು ಸಮರ್ಥದಿರಿ, ಆದ್ರೆ ನೀವು ಬೇರೆ ಮನುಷ್ಯನ ಕಡೆ ಏನ್ರ ಕಲಿಬೇಕಂತ ಹೇಳಿ ಅಂತಿದ್ರೆ ನಿಮ್ಮನ್ನ ನೀವು ಕಂಟ್ರೋಲ್ ಮಾಡ್ಕೊ. ನಿಮ್ಗೆ ಆ ವಿಷಯ ಗೊತ್ತಿದ್ರು ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಅವ್ರ ಮುಂದೆ ತೋರ್ಸ್ಬೇಕು. ಇದರಿಂದ ಬೇರೆ ಮನುಷ್ಯ ನೀವು ಯಾವ ಕಡೆ ಕಲಿಬೇಕಂತೀರ ಅವಂಗ ತೃಪ್ತಿ ಸಿಗ್ತದ. ಅವ ತಾನ ಶ್ರೇಷ್ಠ ಅಂತ ಹೇಳಿ ಅನ್ಕೋತಾನ. ಮತ್ತು ಅವ್ರ ಬ್ಯಾರೆದವ್ರಿಗೆ ಏನೋ ಗೊತ್ತಿಲ್ದದ್ ನನಗೆ ಗೊತ್ತೈತೆ ಅಂತ ಹೇಳಿ ತಿಳ್ಕೊತಾನ. ನೀವು, ನಾನು, ಎಲ್ಲರೂ ಮನುಷ್ಯರು ಇರೋದ್ರಿಂದ ನಮ್ಮೊಳಗೆ ಅಹಂಕಾರ ಇದ್ದ ಇರ್ತದ. ಮತ್ತು ಯಾರೇ ನಮ್ಮ ಅಹಂಕಾರನ ಪ್ರಶ್ನಿಸಿದ್ರೆ, ನಮ್ಮ ಮುಂದೆ ನಮ್ಗಿಂತ ಜಾಸ್ತಿ ಬುದ್ಧಿವಂತ ಬಂದ್ರೆ ನಮಗ್ ನೋವು ಆಗ್ತದ. ಅದು ನೀವೇ ಇರ್ಲಿ ಅಥವಾ ನಾನೇ ಇರ್ಲಿ, ಬುದ್ಧಿವಂತರು ಎಲ್ಲಾ ಕಡೆ ನಾವು ಬುದ್ಧಿವಂತರು ಅಂತ ಹೇಳಿ ಎಲ್ಲೂ ತೋರ್ಸಂಗಿಲ್ಲ. ಕೆಲವೊಂದ್ಸಲ ಬುದ್ಧಿವಂತರ ತಮ್ಮನ್ ತಾವ ಮೂರ್ಖ ಅಂತ ಹೇಳಿ ತೋರ್ಸ್ಕೊಂಡು ಎಲ್ಲಾ ಗೆದ್ದು ಬಿಡ್ತಾರ. ಇದ ಖರೆ ಬುದ್ಧಿವಂತರ ಲಕ್ಷಣ.